ಮೋದಿ ಸರ್ಕಾರವನ್ನ ನಂಬಿದ ಯುವಕರು ಮೋಸ ಹೋಗಿ ಬಹಳ ಸಮಯನೇ ಆಗಿದೆ. ವರ್ಷವು ಕೋಟಿಗಟ್ಟಲೆ ಉದ್ಯೋಗಗಳ ಸೃಷ್ಟಿಯಾಗತ್ವೆ ಅಂತ ನಂಬಿ ತಾವಿನ್ನೂ ಉದ್ಯೋಗ ಪಡೆಯೋದು ಬಹಳ ಸುಲಭ ಅಂತ ಅಂದ್ಕೊಂಡಿದ್ದವರು ಯಾವತ್ತೂ ಭ್ರಮನಿರಸಗೊಂಡಿದ್ದಾರೆ. ಗೆಲ್ಲುವುದಕ್ಕಷ್ಟೇ ಯುವಕರನ್ನ ಬಳಸ್ಕೊಂಡಿದ್ದಂತಹ ಮೋದಿ ನಂತರ ಅವರಿಗೆ ಪಕೋಡ ಮಾರೋದು ಕೂಡ ಉದ್ಯೋಗನೇ ಅಲ್ವಾ ಅಂತ ಹೇಳಿದ್ದೂ ಆಯ್ತು. ಇದೂ ಸಾಲದು ಅನ್ನುವಂತೆ ಉದ್ಯೋಗಾಕಾಂಕ್ಷಿ ಯುವಕರು ಪ್ರತಿಭಟನೆಯನ್ನ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರೆ ಆ ಪ್ರತಿಭಟನೆಯ ಸುದ್ದಿಯನ್ನ ಕೂಡ ಹತ್ತಿಕ್ಕುವ ಮಟ್ಟಕ್ಕೆ ಮೋದಿ ಸರ್ಕಾರ ಹೋಗಿದೆ. ಮೋದಿ ಸರ್ಕಾರವನ್ನ ನಂಬಿದಂತ ಯುವಕರಿಗೆ ಇದು ಮೋದಿ ಸರ್ಕಾರ ಕೊಡ್ತಿರುವಂತಹ ಉಡುಗೊರೆನ? ಇದೇ ಮೋದಿ ಸರ್ಕಾರವನ್ನ ಅಧಿಕಾರಕ್ಕೇರಿಸಿ ಕೂರಿಸಿದಂತ ಆ ಅಮಾಯಕ ಯುವಕರಿಗೆ ತಮ್ಮ ಉದ್ಯೋಗಕ್ಕಾಗಿ ಕೇಳುವ, ಪ್ರಶ್ನೆ ಮಾಡುವ, ಪ್ರತಿಭಟಿಸುವ ಸ್ಥಿತಿಯೂ ಕೂಡ ಈ ದೇಶದಲ್ಲಿ ಇಲ್ಲವಾಗಿ ಹೋಯ್ತಾ? ಹಾಗಾದ್ರೆ ಇಲ್ಲಿ ಪ್ರಜಾಪ್ರಭುತ್ವ ನಿಜವಾಗಿಯೂ ಇದೆನಾ? ದೇಶದಲ್ಲಿ ನಿರುದ್ಯೋಗ ತಾಂಡವಕ್ಕೆ ಕಾರಣವಾಗಿರುವ ಮೋದಿ ಸರ್ಕಾರ ಯುವಕರು ನಿರುದ್ಯೋಗ ಸ್ಥಿತಿಯ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಯಾಕೆ ಸಹಿಸ್ತಾ ಇಲ್ಲ? ಆ ಕಡೆ ಉದ್ಯೋಗನೂ ಇಲ್ಲ, ಈ ಕಡೆ ಪ್ರತಿಭಟಿಸುವ ಹಾಗೂ ಇಲ್ಲ. ಹಾಗಾದ್ರೆ ಈ ಯುವಕರು ಏನ್ ಮಾಡ್ಬೇಕು? ಹಸಿವಿನಿಂದ ಸಾಯ್ಬೇಕಾ? ಈಗ ಈ ಯುವಕರ ಪ್ರತಿಭಟನೆ ಸುಳ್ಳು ಹೇಳಿ ಅಧಿಕಾರಕ್ಕೇರಿದ, ಉದ್ಯೋಗ ಸೃಷ್ಟಿಯ ಕತೆ ಹೇಳಿ ಓಟ್ ಗಿಟ್ಟಿಸಿದಂತಹ ಮೋದಿ ಸರ್ಕಾರದ ಮರ್ಯಾದೆಯನ್ನ ಬೀದಿಗೆ ತಂದು ನಿಲ್ಲಿಸಿದೆ. ಕಂಡು ಕಂಡದ್ದಕ್ಕೆಲ್ಲ ರಾಷ್ಟ್ರೀಯ ಹಿತಾಸಕ್ತಿ ನೆಪ ಮಾಡಿ ಪ್ರಶ್ನೆ ಮತ್ತು ಪ್ರತಿಭಟನೆಗಳನ್ನ ಹತ್ತಿಕ್ಕತ್ಲೆ ಬಂದಂತಹ ಮೋದಿ ಸರ್ಕಾರ ಈಗ ಹತಾಶ ಯುವಕರು ತಮ್ಮ ಸಂಕಟವನ್ನ ತೋಡ್ಕೊಳ್ಳೋದಿಕ್ಕೆ ಮಾಡಿದಂತಹ ಪ್ರತಿಭಟನೆಯನ್ನ ಕೂಡ ಅದೇ ರಾಷ್ಟ್ರೀಯ ಭದ್ರತೆಯ ನೆಪದಲ್ಲಿ ಹತ್ತಿಕ್ತಾ ಇದೆಯಾ? ಹಾಗಾದ್ರೆ ಆ ಲಕ್ಷಾಂತರ ಯುವಕರನ್ನ ವಂಚಿಸಿದ್ ಯಾರು? ಅವರಿವತ್ತು ದಿಕ್ಕು ಕಾಣದೆ ಬೀದಿಗಿಳಿಯುವಂತೆ ಮಾಡಿದ್ಯಾರು? ಮೂರನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಕೊಚ್ಕೊಳ್ತಾ ತಿರುಗುವ ವಿಶ್ವಗುರುವಿನ ದೇಶದಲ್ಲಿ ತುಂಬಿ ತುಳುಕ್ತಾ ಇರೋದು ಎರಡೇ, ಒಂದು ಬಡತನ, ಇನ್ನೊಂದು ನಿರುದ್ಯೋಗ. ಇಲ್ಲಿನ ಹಸಿವು ಮತ್ತು ನಿರುದ್ಯೋಗದ ಹೊಡೆತ ಈ ದೇಶದ ಜನರನ್ನ ಕಂಗೆಡಿಸ್ಬಿಟ್ಟಿದೆ. ಯುವಕರಂತೂ ಇನ್ನಿಲ್ಲದಂತೆ ಹತಾಶೆಗೊಳಗಾಗಿದ್ದಾರೆ. ಬಿಜೆಪಿಯ ಬಣ್ಣ ಬಣ್ಣದ ಮಾತುಗಳು, ಘೋಷಣೆಗಳು ಅವ್ರ ಹೊಟ್ಟೆ ತುಂಬಿಸ್ತಾ ಇಲ್ಲ. ಈಗ ಇಲ್ಲಿ ಹಸಿದ್ ಸಾಯೋದಕ್ಕಿಂತ ಅಲ್ಲಿ ಹೋಗಿ ಸಾಯೋದೇ ಮೇಲು ಅಂತ ಅದು ಎಷ್ಟೋ ಯುವಕರು ಉದ್ಯೋಗ ಭದ್ರತೆ, ಜೀವದ ಸುರಕ್ಷತೆ ಎರಡೂ ಇಲ್ಲದೆ ಇಸ್ರೇಲಿಗೆ ಹೋಗೋಕ್ ನಿಂತಿದ್ದಾರೆ. ಇಂಥ ಕರಾಳ ಸ್ಥಿತಿ ಎದುರಿಸ್ತಾ ಇರುವಂತಹ ಯುವಕರು ಉದ್ಯೋಗ ಅವಕಾಶವನ್ನು ಹೆಚ್ಚಿಸೋದಕ್ಕೆ ಒತ್ತಾಯ ಮಾಡಿ ಪ್ರತಿಭಟನೆ ಮಾಡಿದ್ರೆ ಆ ಸುದ್ದಿಯನ್ನ ಕೂಡ ಅಳಿಸಿ ಹಾಕುವಂತ ಅತ್ಯಂತ ಕೀಳು ಮಟ್ಟಕ್ಕೆ ಸರ್ಕಾರ ಇಳಿದ್ಬಿಟ್ಟಿದೆ. ರೈತರ ಪ್ರತಿಭಟನೆಯ ನಂತರ ಯುವಕರ ಪ್ರತಿಭಟನೆಯು ಅದರ ಧೈರ್ಯಗೆಡಿಸ್ತಾ ಇದೆಯಾ? ಹಾಗಾದ್ರೆ ಪ್ರತಿಭಟನೆಯ ಸುದ್ದಿಯನ್ನ ಕೂಡ ಹತ್ತಿಕ್ಕುವಂತ ಸರ್ವಾಧಿಕಾರಿ ಪ್ರವೃತ್ತಿಯ ಈ ಸರ್ಕಾರದ್ದು. ಮೊನ್ನೆ ಜನವರಿ 30ರಂದು ರೈಲ್ವೆ ಉದ್ಯೋಗಾಕಾಂಕ್ಷಿ ಯುವಕರು ರೈಲ್ವೆ ಲೋಕೋ ಪೈಲಟ್ಗಳಾಗಲು ತಯಾರಿ ನಡೆಸ್ತಾ ಇರುವಂತಹ ಅಭ್ಯರ್ಥಿಗಳು ಬಿಹಾರದ ಪಾಟ್ನಾದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು.
5696 ಸಹಾಯಕ ಲೋಕೋ ಪೈಲಟ್ಗಳ ಅಂದ್ರೆ ALP ಹುದ್ದೆಗಳಿಗೆ ಅರ್ಜಿಗಳನ್ನ ಕೋರಿ ರೈಲ್ವೆ ನೇಮಕಾತಿ ಮಂಡಳಿ ಅಂದ್ರೆ RRB ಹೊರಡಿಸಿದಂತಹ ಅಧಿಸೂಚನೆಯನ್ನ ಅವರೆಲ್ಲ ವಿರೋಧಿಸಿದ್ರು. ಹುದ್ದೆಗಳ ಸಂಖ್ಯೆಯನ್ನ ಹೆಚ್ಚಿಸಬೇಕು ಅನ್ನೋದಷ್ಟೇ ಅವರ ಒತ್ತಾಯ ಆಗಿತ್ತು. ಹಲವು ಕಡೆ ಪೊಲೀಸರು ಲಾಠಿ ಚಾರ್ಜ್ ನಡೆಸಿದ್ರು. ಹಲವು ಪ್ರದೇಶಗಳಲ್ಲಿ ಸೆಕ್ಷನ್ 144 ಅಡಿಯಲ್ಲಿ ನಿಷೇಧಾಜ್ಞೆಯನ್ನು ಕೂಡ ಜಾರಿಗೊಳಿಸಲಾಗಿತ್ತು. ಪ್ರತಿಭಟನೆಯಲ್ಲಿ ಬಿಹಾರದಾದ್ಯಂತದ ರೈಲ್ವೆ ಆಕಾಂಕ್ಷಿಗಳು ಭಾಗವಹಿಸಿದ್ರು. ಅವರಿಗೆ ನಗರದಲ್ಲಿ ಸರ್ಕಾರಿ ಉದ್ಯೋಗಿಗಳಿಗಾಗಿ ಕೋಚಿಂಗ್ ಸಂಸ್ಥೆಗಳು ಕೂಡ ಬೆಂಬಲವನ್ನ ನೀಡಿದ್ವು. ಇಲ್ಲಿ ವಿಚಾರ ಇಷ್ಟೇ ಆಗಿತ್ತು. ಆದ್ರೆ ಆ ಪ್ರತಿಭಟನೆಯ ವಿಡಿಯೋಗಳನ್ನ ಯೂಟ್ಯೂಬ್ ನಿರ್ಬಂಧ ಮಾಡಿದೆ. ಒಂದು ಚಾನೆಲ್ ಅನ್ನಂತೂ ಸಂಪೂರ್ಣವಾಗಿ ನಿಲ್ಲಿಸಿ ಬಿಡಲಾಗಿದೆ ಅಂತ ವರದಿಯಾಗಿದೆ. ಪ್ರತಿಭಟನೆಯ ವಿಡಿಯೋಗಳನ್ನ ನಿರ್ಬಂಧಿಸಿರೋದಕ್ಕೆ ಯೂಟ್ಯೂಬ್ ಕೊಟ್ಟಿರುವಂತಹ ಕಾರಣ ಸರ್ಕಾರದ ಆದೇಶ ಅಂತ. ರಾಷ್ಟ್ರೀಯ ಭದ್ರತೆ ಅಥವಾ ಸಾರ್ವಜನಿಕ ಸುವ್ಯವಸ್ಥೆ ವಿಚಾರವನ್ನ ಉಲ್ಲೇಖಿಸಿ ಸರ್ಕಾರ ಆದೇಶ ಮಾಡಿರೋದ್ರಿಂದ ಆ ವಿಡಿಯೋಗಳನ್ನ ಯೂಟ್ಯೂಬ್ ತೆಗೆದುಹಾಕಿದೆ. ಕ್ಯಾ ಕಹತಿ ಹೈ ಪಬ್ಲಿಕ್, ಸಚ್ ಬಿಹಾರ್ ಮತ್ತು ಆನ್ ಡ್ಯೂಟಿ ಚಾನೆಲ್ಗಳು ಸೇರಿದಂತೆ ಹಲವೆಡೆ ಅಪ್ಲೋಡ್ ಆಗಿದ್ದಂತಹ ಪ್ರತಿಭಟನೆಯ ವಿಡಿಯೋಗಳನ್ನ ನಿರ್ಬಂಧಿಸಲಾಗಿದೆ. ಆ ಚಾನೆಲ್ಗಳೇ ಹೇಳೋ ಹಾಗೆ ಆ ವಿಡಿಯೋಗಳಲ್ಲಿ ಆ ರೀತಿ ಕಾನೂನು ವ್ಯವಸ್ಥೆಗೆ ಅಥವಾ ರಾಷ್ಟ್ರೀಯ ಹಿತಾಸಕ್ತಿಗೆ ಧಕ್ಕೆ ಆಗುವಂಥ ಯಾವ ಅಂಶಗಳು ಇಲ್ಲ. ಆದ್ರೆ ಮೋದಿ ಸರ್ಕಾರಕ್ಕೆ ಮಾತ್ರ ಅದು ಬೇಡ. ಈ ದೇಶ ಸುಭಿಕ್ಷವಾಗಿದೆ, ಈ ದೇಶದ ಯುವಕರು ತಿಂದುಂಡು ಹಾಯಾಗಿದ್ದಾರೆ, ಎಲ್ಲೆಲ್ಲೂ ಸಮೃದ್ಧಿ ತುಂಬಿ ತುಳುಕ್ತಾ ಇದೆ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಿರುವವರಿಗೆ ಉದ್ಯೋಗಗಳ ಸಂಖ್ಯೆ ಹೆಚ್ಚಿಸಿ ಅಂತ ಯುವಕರು ಪ್ರತಿಭಟನೆ ಮಾಡ್ತಾ ಇರೋದು ಹೇಗೆ ಸಹಿಸೋಕ್ಕಾಗತ್ತೆ? ಸುಳ್ಳುಗಳ ಮೇಲೆ ಕಟ್ಟಿರುವಂತಹ ಗೋಪುರ ಬೀಳುವಂತಹ ಆತಂಕ ಅವ್ರದ್ದು. ಹಾಗಾಗಿನೇ ಅವ್ರು ಉದ್ಯೋಗ ಕೇಳೋದಿಕ್ಕೂ ಆಗದ ಹಾಗೆ ಪ್ರತಿಭಟನೆ ಮಾಡೋದಿಕ್ಕೂ ಆಗದಂತೆ ಮಾಡ್ಬಿಟ್ರಾಯ್ತಲ್ವೇ? ಎಲ್ಲವೂ ಅವ್ರ ಕೈಯಲ್ಲೇ ಇದೆ. ಯೂಟ್ಯೂಬ್ಗೆ ಕತ್ರಿ, ಪ್ರಶ್ನೆ ಮಾಡುವಂಥ ಮಾಧ್ಯಮಗಳಿಗೆ ಬೆದರಿಕೆ, ಇನ್ನು ಗೋಧಿ ಮೀಡಿಯಾಗಳಂತೂ ಬಿಡಿ. ಮೋದಿ ಮುಖವನ್ನ ಬಿಟ್ಟು ಪ್ರತಿಭಟಿಸುವಂತ ಹುಡುಗರನ್ನ ತೋರಿಸುವಂತ ಪ್ರಶ್ನೆನೇ ಇಲ್ಲ. ಅವ್ರದ್ದೇನಿದ್ರು ಮೋದಿ ಪರ ಅಷ್ಟೆ. ಮೋದಿ ಪರವೇ ಇರುವಂತ ಯುವಕರ ಪರ ಮಾತ್ರ ಯಾರೂ ಇಲ್ಲ. ದೇಶದ ನೊಂದ ಯುವಕರಿಗೆ ಬೆಂಬಲವಾಗಿ ನಿಂತು ಅವರ ಪ್ರತಿಭಟನೆಯ ವಿಡಿಯೋವನ್ನು ಹಾಕಿ ಸುದ್ದಿ ಮಾಡಿದ್ದ ಕಳಕಳಿಯುಳ್ಳಂತಹ ಕೆಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಈಗ ಆ ವಿಡಿಯೋಗಳೇ ಮಾಯ ಆಗಿದೆ. ಇನ್ನು ಪಾಟ್ನಾದಲ್ಲಿ ಆಶ್ ಎಜುಕೇಶನ್ ಪ್ರೈವೇಟ್ ಲಿಮಿಟೆಡ್ ಹೆಸರಲ್ಲಿ ಕೋಚಿಂಗ್ ಸೆಂಟರ್ ಅನ್ನ ನಡೆಸ್ತಾ ಇರುವಂತಹ SK Jha ಅನ್ನುವವರ ಅದೇ ಹೆಸರಿನ ಯೂಟ್ಯೂಬ್ ಚಾನೆಲ್ ಅನ್ನಂತೂ ಪೂರ್ಣ ಬಂದ್ ಮಾಡಲಾಗಿದೆ. ಅದು ಸರ್ಕಾರಿ ಉದ್ಯೋಗಗಳ ಪರೀಕ್ಷೆಗಳಿಗೆ ಆನ್ಲೈನ್ ಟ್ಯೂಷನ್ ಅನ್ನು ಒದಗಿಸುವಂತಹ ಚಾನೆಲ್ ಆಗಿತ್ತು. ಸುಮಾರು 11 ಲಕ್ಷ ಚಂದಾದಾರರನ್ನ ಹೊಂದಿತ್ತು. ಉದ್ಯೋಗಾಕಾಂಕ್ಷಿಗಳ ಪ್ರತಿಭಟನೆ ದೊಡ್ಡದಾಗಬಹುದು ಅಂತ ಭಾವಿಸಿ ಈ ಒಂದು ಕ್ರಮವನ್ನು ಕೈಗೊಂಡಿರಬೇಕು. ನಾವು ಭಾರತದ ಸಂವಿಧಾನದಲ್ಲಿ ನಂಬಿಕೆ ಇಟ್ಟವರು, ಸರ್ಕಾರ ಗೊಂದಲಕ್ಕೀಡಾಗಿರ್ಬೇಕು, ನಾವು ಯಾವುದೇ ಅಭ್ಯರ್ಥಿಗಳನ್ನ ಪ್ರಚೋದಿಸಿಲ್ಲ ಅಂತ ಝಾ ಮತ್ತೊಂದು ಚಾನೆಲ್ ಮೂಲಕ ಹೇಳಿರೋದು ವರದಿಯಾಗಿದೆ. ಲೋಕೋ ಪೈಲಟ್ಗಳಿಗೆ ಕೇವಲ 5,000 ಹುದ್ದೆಗಳಿಗಷ್ಟೇ ಅರ್ಜಿ ಕರೆಯಲಾಗಿದೆ. 2018ರಲ್ಲಿ 64,000ಕ್ಕೂ ಹೆಚ್ಚು ಹುದ್ದೆಗಳಿಗೆ ನೇಮಕಾತಿ ನಡೆದಿತ್ತು. 6 ವರ್ಷಗಳಿಂದ ನೇಮಕಾತಿ ಕಡಿಮೆಯಾಗಿದೆ. ಕನಿಷ್ಠ 30,000 ಹುದ್ದೆಗಳಿಗೆ ನೇಮಕಾತಿ ನಡೆಯಲಿದೆ ಅನ್ನೋದು ಉದ್ಯೋಗಾಕಾಂಕ್ಷಿಗಳ ನಿರೀಕ್ಷೆ ಆಗಿತ್ತು. ಆದ್ರೆ ಕಟು ವಾಸ್ತವ ಏನಂದ್ರೆ ಸಾವಿರಾರು ಹುದ್ದೆಗಳು ಖಾಲಿ ಇವೆ, ಅಂದ್ರೆ ಸರ್ಕಾರ ಭರ್ತಿ ಮಾಡ್ತಾ ಇಲ್ಲ.
ಅಖಿಲ Bharat loco running staff association ಅಂದ್ರೆ AILRSA ಮಾಜಿ ಕಾರ್ಯಾಧ್ಯಕ್ಷ NB ದತ್ತ ಅವರ ಪ್ರಕಾರ ರೈಲ್ವೆಯಲ್ಲಿ ದಶಕಗಳಿಂದಲೂ ಕೂಡ ಲೋಕೋ ಪೈಲಟ್ಗಳ ಕೊರತೆ ಇದೆ. ಇನ್ನೂ ಸಾವಿರಾರು ಹುದ್ದೆಗಳು ಖಾಲಿನೇ ಇವೆ. ಲೋಕೋ ಪೈಲಟ್ಗಳು 16 ಗಂಟೆ ಕೆಲಸ ಮಾಡಬೇಕಾಗಿದ್ದು ಅವ್ರಿಗೆ ರಜೆನೂ ಸಿಗ್ತಾ ಇಲ್ಲ. ಆದ್ರೆ ಸರ್ಕಾರ ಹುದ್ದೆಗಳನ್ನ ಭರ್ತಿ ಮಾಡ್ತಾ ಇಲ್ಲ. ಅಭ್ಯರ್ಥಿಗಳ ಬೇಡಿಕೆ ಸರಿಯಾಗಿನೇ ಇದೆ, ಆದ್ರೆ ಅವರಿಗೆ ಮತ್ತು ಅವರನ್ನ ಬೆಂಬಲಿಸುವವರಿಗೆ ಸರ್ಕಾರ ಕಿರುಕುಳ ನೀಡ್ತಾ ಇದೆ. ಈ ಜನವರಿಯಲ್ಲಿ AILRSA railway ಮಂಡಳಿಯ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದು ಒಟ್ಟು 16,373 ಲೋಕೋ ಪೈಲಟ್ ಹುದ್ದೆಗಳು ಖಾಲಿ ಇದ್ದು ಇವುಗಳಿಗೆ ನೇಮಕಾತಿ ಮಾಡಿಕೊಳ್ಳುವಂತೆ ಕೇಳಿತ್ತು. ಕಳೆದ ವರ್ಷ ಕೇಂದ್ರ ಸಿಬ್ಬಂದಿ ಖಾತೆ ರಾಜ್ಯ ಸಚಿವ ಜಿತೇಂದ್ರ ಸಿಂಗ್ ಅವರು ರಾಜ್ಯಸಭೆಯಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸ್ತಾ ರೈಲ್ವೆಯಲ್ಲಿ 2.93 ಲಕ್ಷ ಹುದ್ದೆಗಳು ಖಾಲಿನೇ ಇವೆ ಅಂತ ಹೇಳಿದ್ರು. ಸರ್ಕಾರ ಯುವಕರ ಮಾತನ್ನ ಕೇಳ್ತಾ ಇಲ್ಲ. ಸಾಕಷ್ಟು ಹುದ್ದೆಗಳು ಖಾಲಿ ಬಿದ್ದಿವೆ. ಅಭ್ಯರ್ಥಿಗಳು ವರ್ಷಗಟ್ಟಲೆ ಕಾಯುವಂತಾಗಿದೆ. ಖಾಲಿ ಹುದ್ದೆಗಳನ್ನ ಸರ್ಕಾರ ಭರ್ತಿ ಮಾಡಬಹುದೇನೋ ಅಂತ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಪರೀಕ್ಷೆಗಾಗಿ ಹಗಲಿರುಳು ಕಷ್ಟಪಡ್ತಾ ಹೈರಾಣಾಗ್ತಾನೆ ಇದ್ದಾರೆ. ಮೋದಿ ಸರ್ಕಾರಕ್ಕೆ ಮಾತ್ರ ಆ ಯುವಕರ ನೋವು ಅರ್ಥ ಆಗ್ತಾನೆ ಇಲ್ಲ. ಯಾಕಂದ್ರೆ ಅದಕ್ಕೀಗ ಅಧಿಕಾರದಲ್ಲಿರೋದಕ್ಕೆ ಆ ಯುವಕರು ಬೇಕಾಗಿಲ್ಲ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿರೋದು, ಮೊನ್ಮೊನ್ನೆ ಅಷ್ಟೇ ಅದನ್ನ ತರಾತುರಿಯಲ್ಲಿ ಉದ್ಘಾಟನೆ ಮಾಡಿರೋದು ಸುಮ್ಮನೆ ಅಲ್ಲ. 2014ರಲ್ಲಿ ಗೆಲ್ಲೋದಿಕ್ಕೆ ಮೋದಿ ಉದ್ಯೋಗ ಅನ್ನುವಂಥ ಮಾಯಾಜಿಂಕೆಯನ್ನ ಆ ಯುವಕರ ಮುಂದೆ ಓಡಿಸಿದ್ರು. ಈಗ ಬರುವಂತಹ ಚುನಾವಣೆ ಗೆಲ್ಲೋದಿಕ್ಕೆ ರಾಮ ಮಂದಿರ ಇದೆ. ನಿರುದ್ಯೋಗದ ನಡುವೆಯೂ ಅದು ಎಷ್ಟೋ ಯುವಕರನ್ನ ರಾಮ ಭಕ್ತಿಯಲ್ಲಿ ಮುಳುಗಿಸಲಾಗಿದೆ, ಧರ್ಮದ ಉನ್ಮಾದವನ್ನ ತುಂಬಿಸಲಾಗಿದೆ. ಅದು ಎಷ್ಟೋ ಯುವಕರು ಈ ಉನ್ಮಾದವನ್ನ ತುಂಬಿಕೊಂಡು ತಮ್ಮ ಬದುಕನ್ನ ತಾವೇ ಹಾಳು ಮಾಡ್ಕೊಳ್ತಾ ಇರೋದು. ಇದರ ನಡುವೆಯೇ ದೊಡ್ಡ ಸಂಖ್ಯೆ ಯುವಕರು ಮೋದಿ ಸರ್ಕಾರದ ಭ್ರಮೆಯಿಂದ ಹೊರಬರ್ತಾ ಇದ್ದಾರೆ. ಅದಕ್ಕೆ ಈಗ ಅವರು ಕೂಡ ಮೋದಿ ಸರ್ಕಾರಕ್ಕೆ ಶತ್ರುಗಳ ಹಾಗೆ ಕಾಣಿಸ್ತಾ ಇದ್ದಾರೆ. ಅವ್ರು ಪ್ರತಿಭಟಿಸಿದ್ರೆ ಅವ್ರ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಇರದ ಹಾಗೆ ಮೋದಿ ಸರ್ಕಾರ ನೋಡ್ಕೊಳ್ತಾ ಇದೆ. ಬಡತನ, ಹಸಿವು ಸೂಚಂಕ ಸುಳ್ಳಂತ ಹೇಳೋದು, ದೇಶದೊಳಗಿನ ಪ್ರತಿಭಟನೆಗಳನ್ನ ಹೀಗೆ ಹತ್ತಿಕ್ಕೋದು, ವಿರೋಧ ಪಕ್ಷದವರ ಮೇಲೆ IT EDಯನ್ನ ಛೂ ಬಿಡೋದು, ಮಾರ್ಕೊಂಡ ಮಾಧ್ಯಮಗಳ ಮುಂದೆ ಬಂದು ಸಬ್ ಛಂಗಾಸಿ ಅಂತ ಹೇಳೋದು, ಇದೇ ಮೋದಿ ಸರ್ಕಾರದ ಬಹುದೊಡ್ಡ ಸಾಧನೆ. ಇದೆಲ್ಲದರ ನಡುವೆ ಮೋದಿಯನ್ನ ನಂಬಿ ತಲೆ ಮೇಲೆ ಹೊತ್ತು ಮೆರೆದಾಡಿದಂಥ ದೇಶದ ಯುವ ಜನತೆ ಇವತ್ತು ಇಂಥ ಪರಿಸ್ಥಿತಿಯನ್ನು ಎದುರಿಸ್ತಾ ಇರೋದು ಮಾತ್ರ ನಿಜಕ್ಕೂ ಶೋಚನೀಯ ಸ್ಥಿತಿ. ಈಗ ಎಲ್ಲೆಲ್ಲೂ ರಾಮ ಭಜನೆ ಮಾತ್ರ ಕೇಳಿಸ್ತಾ ಇದೆ. ಆರ್ಥಿಕತೆ, ಉದ್ಯೋಗದ ಸಮಸ್ಯೆಗಳನ್ನು ಕೇಳುವವರು ಯಾರು? ಯಾರೂ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.